ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನು ಚನ್ನರಾಯಪಟ್ಟಣ ಪುರಸಭೆ ವತಿಯಿಂದ ಆಚರಿಸಲಾಯಿತು. ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಪುರಸಭೆ ಉಪಾಧ್ಯಕ್ಷೆ ಕವಿತಾ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಸದಸ್ಯರಾದ ರಾಮಕೃಷ್ಣ, ಸುಜಾತ, ಧರಣೇಶ್, ರವಿ, ಉಮಾಶಂಕರ್, ಲಕ್ಷ್ಮಮ್ಮ, ರಾಣಿ, ರೇಖಾ, ಪುರಸಭೆಯ ಮುಖ್ಯಾಧಿಕಾರಿ ಯತೀಶ್ ಸೇರಿದಂತೆ ಪುರಸಭೆಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿ ಹಾಗೂ ಗಾಂಧಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದರು. ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಎಲ್ಲ ಮಾಡ್ಬಿಡಿ.
महात्मा गांधी जी की, लाल बहादुर शास्त्री की।
ಬಗ್ಗೆ ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಬಗ್ಗೆ
ನೀವೇ ಮಾತಾಡಿ ಸರ್. ವಿಶೇಷವಾಗಿ ಈ ಸಲ ನಿಮ್ ತಿಳುವಳಿಕೆನೇ ಸಾಕು ನಮ್ಗೆ.
ಮಾತಾಡಿದ್ರಾಯ್ತು.
ಅಧ್ಯಕ್ಷ ತಿಳುವಳಿಕೆನ.
ಮತ್ತು ಮಾಜಿ ಪ್ರಧಾನಿಗಳಾದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನದ ಜಯಂತಿಯ ಶುಭಾಶಯಗಳನ್ನ ತಿಳಿಸುತ್ತಾ, ರಾಷ್ಟ್ರ ಕಂಡಂತ ಶಾಂತಿ ದೂತ ಶ್ರೀಯುತ ಮಹಾತ್ಮ ಗಾಂಧೀಜಿಯವರ ಸಾಧನೆಯಾಗಿ ಅವರ ಅಹಿಂಸಾ ಮಾರ್ಗ, ಸ್ವಾತಂತ್ರ್ಯದ ಹೋರಾಟ ಮಾಡಿದಂಥ ರೀತಿ, ಹಾಗೆ ಅವರ ಮೂಲ ಅವರ ಉದ್ದೇಶ ಏನಾಗಿತ್ತು ಅಂದರೆ ಸ್ವಚ್ಛತಾ ಕಾರ್ಯಕ್ರಮ. ಸ್ವಚ್ಛತಾ ಕಾರ್ಯಕ್ರಮನ ಅವರ ಜೀವನದಲ್ಲಿ ಅಳವಡಿಸ್ಕೊಂಡ ರೀತಿ ನಾವು ಸಾರ್ವಜನಿಕರು ನಾವುಗಳೆಲ್ಲ ಸ್ವಚ್ಛತೆ ಬಗ್ಗೆ ನಾವು ಕಾಳಜಿ ಇಟ್ಟು ಈ ನಗರದ ಸ್ವಚ್ಛತೆ ಕಾಪಾಡಬೇಕು. ಮಾಜಿ ಪ್ರಧ ಹಾಲಿ ಪ್ರಧಾನಿಗಳಾದಂಥ ಮೋದಿಯವರು ಮಹಾತ್ಮ ಗಾಂಧೀಜಿ ಸ್ವಚ್ಛತಾ ಆಂದೋಲನವನ್ನು ಅವರ ಹೆಸರಿನಲ್ಲಿ ಶುರು ಮಾಡಿದ್ದಾರೆ. ಅವರ ನಡೆದಂಥ ಹಾದಿಯಲ್ಲಿ ನಾವೆಲ್ಲ ಸಾಗೋಣ. ಹೆಚ್ಚು ಸ್ವಚ್ಛತೆಗೆ ಮತ್ತು ಅಹಿಂಸಕ್ಕೆ ಒತ್ತು ಕೊಟ್ಟು ನಾವೆಲ್ಲ ಜೀವನದಲ್ಲಿ ಅನುಸರಣೆ ಮಾಡ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೋರ್ವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾಜಿ ಪ್ರಧಾನಿಗಳು, ಇವರು ಇವರ ಅವಧಿಯಲ್ಲಿ ಹಸಿರು ಕ್ರಾಂತಿಯನ್ನೇ ಮೂಡಿಸಿದಂಥವ್ರು. ಹೈನುಗಾರಿಕೆಗೆ ಹೆಚ್ಚು ಒತ್ತು ಕೊಟ್ಟು ಈ ದೇಶದ ಕೃಷಿಕರಿಗೆ, ಸಾರ್ವಜನಿಕರಿಗೆ ಬೆನ್ನೆಲುಬಾಗಿ ನಿಂತು ಅವರದೇ ಆದಂಥ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಂಥ ಶ್ರೀಯುತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಅನುಯಾಯಿಯಾಗಿ ನಾವು ಅವರ ಒಂದು ಚಟುವಟಿಕೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಮುಖಾಂತರ ಈ ದಿನಾಚರಣೆಯನ್ನು ಯಶಸ್ವಿಯಾಗಿ ಮಾಡೋಣ. ನಮಸ್ಕಾರ.